ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಿ ಎಲ್ಲರೂ? ಹೋಟೆಲ್ ಪರ್ಣಿಕಾಗೆ ನಿಮಗೆ ಪ್ರೀತಿಯ ಸ್ವಾಗತ. ನಾನು ಇವತ್ತು ನಿಮಗೆ ಬಹಳ ವಿಶೇಷವಾಗಿರುವಂತಹ ಒಂದು ಸ್ಪೆಷಲ್ ಡಿಶನ್ನು ತೋರಿಸ್ತಾ ಇದ್ದೀನಿ. ಇದು ಬರೀ ನಾಲಿಗೆಗೆ ರುಚಿಯಲ್ಲ, ಆರೋಗ್ಯಕ್ಕೂ ಅತ್ಯಂತ ಉತ್ತಮವಾದಂತಹ ಒಂದು ಡಿಶ್ ಇದು. ಇದನ್ನು ತಿಂದರೆ ನಿಮಗೆ ನಾನಾ ರೀತಿಯ ಪ್ರಯೋಜನಗಳಿದೆ. ಶರೀರದಲ್ಲಿರುವಂತಹ ಬೇರೆ ಬೇರೆ ಸಮಸ್ಯೆಗಳಿಗೆ ಇದು ರಾಮಬಾಣ. ಮೊದಲಿಗೆ ನೀವು ನೋಡ್ತಿರುವ ಈ ಸೊಪ್ಪಿನ ಪರಿಚಯ ಮಾಡಿಕೊಳ್ಳೋಣ. ಇದು ಕರಾವಳಿ, ಮಲೆನಾಡು, ಘಟ್ಟ ಪ್ರದೇಶ ಎಲ್ಲ ಕಡೆ ನೀವು ಕಾಣ್ತೀರಿ. ಮಳೆಗಾಲದಲ್ಲಿ ಬಹಳ ಸೊಂಪಾಗಿ ಬೆಳೆಯುತ್ತೆ. ಆದರೆ ಇದನ್ನು ಒಂದೊಂದು ಹೆಸರಲ್ಲಿ ಕರೀತಾರೆ. ನಾವು ಕರಾವಳಿ ಭಾಗದಲ್ಲಿ ಇದನ್ನು thojank ಅಂತ ಹೇಳ್ತೀವಿ, ಕೆಲವರು ತಜಂಕ್ ಅಂತ ಹೇಳ್ತಾರೆ, ಬೇರೆ ಕಡೆ ಇದನ್ನು ತಗಟೆ ಸೊಪ್ಪು ಅಂತ ಕೂಡ ಹೇಳ್ತಾರೆ. ಇದನ್ನು ಮಳೆಗಾಲದಲ್ಲಿ ಯಾಕೆ ಹೆಚ್ಚಾಗಿ ಬಳಸ್ತಾರೆ ಡಿಶ್ ಮಾಡಲಿಕ್ಕೆ ಅಂತ ಹೇಳಿದ್ರೆ, ಮಳೆಗಾಲದಲ್ಲಿ ಇದು ಬೀಜ ರಹಿತವಾಗಿರುತ್ತೆ ಮತ್ತು ಬಲಿಯೋದಿಲ್ಲ. ಈ ಥರ ನೋಡಿ ಹಸಿರಾಗಿ ಬಹಳ ಚೆನ್ನಾಗಿರುತ್ತೆ ಇದು. ಅದೇ ಬೇಸಿಗೆಗೆ ಬಂದರೆ ಇದರಲ್ಲೊಂದು ಕಾಯಿ ಬೇಡುತ್ತೆ. ಹಾಗಾಗಿ ನಾವು ಅದನ್ನು ಬೇರೆ ಡಿಶ್ಶಿಗಾಗಲಿ ಯಾವುದಕ್ಕೂ ಬಳಸೋದಕ್ಕೆ ಸಾಧ್ಯ ಇಲ್ಲ. ಈಗಾದರೆ ನೋಡಿ ಈ ರೀತಿಯಾಗಿ ಬಹಳ ಫ್ರೆಶ್ ಆಗಿರುತ್ತೆ. ಅಡುಗೆ ಮಾಡೋದಕ್ಕೆ ಬಹಳ ಹೇಳಿ ಮಾಡಿಸಿರುವಂಥದ್ದು. ನುಗ್ಗೆ ಸೊಪ್ಪಲ್ಲಿರುವಂತಹ ಗುಣಗಳೇನಿದೆ, ನುಗ್ಗೆ ಸೊಪ್ಪಲ್ಲಿರುವಂತಹ ಆರೋಗ್ಯದಾಯಕವಾದಂತಹ ಏನೇನು ಕ್ವಾಲಿಟೀಸ್ ಇದೆಯೋ ಅದೆಲ್ಲವೂ ಕೂಡ ಈ ತಗಟೆ ಸೊಪ್ಪು, ಈ ತೊಜಂಕಲ್ಲಿದೆ ಅಂತ ನಾವು ಖಂಡಿತವಾಗಿ ಖಂಡಿತವಾಗಿ ಹೇಳ್ಬೋದು. ತೊಜಂಕನ್ನು ನಿಯಮಿತವಾಗಿ ಸೇವಿಸ್ತಾ ಬಂದರೆ ರಕ್ತಹೀನತೆ ಮತ್ತು ಅಜೀರ್ಣ ಆಗಿರುವಂಥದ್ದು, ಮಲಬದ್ಧತೆ, ಈ ರೀತಿ ಬೇರೆ ಬೇರೆ ಸಮಸ್ಯೆಗಳಿಗಿದು ರಾಮಬಾಣ ಆಗಿರುತ್ತೆ. ಇಂತಹ ಆರೋಗ್ಯದಾಯಕ ತಗಟೆ ಸೊಪ್ಪಿನಿಂದ ನಾವೀಗ ಪಲ್ಯವನ್ನು ಮಾಡೋಣ. ಮೊದಲಿಗೆ ಇದಕ್ಕೆ ಏನೇನು ವಸ್ತುಗಳು ಬೇಕು, ಯಾವ ಯಾವ ಇಂಗ್ರೀಡಿಯೆಂಟ್ಸನ್ನು ಹಾಕಬೇಕು ಅನ್ನೋದನ್ನು ಹೇಳ್ತೀನಿ. ನಾವು ಯಾವುದೇ ರೀತಿಯ ಅಂಗಡಿಯ ವಸ್ತುಗಳನ್ನು ಅಥವಾ ರೆಡಿಮೇಡ್ ಪೌಡರ್ಗಳನ್ನು ಹಾಕೋದು ಬೇಡ, ನಾವೇ ಒಂದಷ್ಟು ಐಟಮ್ಗಳನ್ನು ಮಾಡ್ಕೊಳ್ಳೋಣ. ಬಹಳ ಮುಖ್ಯವಾಗಿ ಇದರ ಮಸಾಲೆಯನ್ನು ಮಾಡೋದಕ್ಕೆ ನಮಗೆ ಒಣಮೆಣಸು ಬೇಕು. ಇದು ಬ್ಯಾಡಿಗೆ ಆಗಿದ್ದರೆ ಉತ್ತಮ, ಖಾರ ಇರೋದಿಲ್ಲ, ಸ್ವಲ್ಪ ಖಾರ ಕಡಿಮೆ ಇರುತ್ತೆ. ತೊಟ್ಟನ್ನು ತೆಗೆದು ನೋಡಿ ಈ ರೀತಿ ಹದವಾಗಿ ಹುರ್ಕೊಂಡು ಒಂದು ನಿಮ್ಮ ಸೊಪ್ಪಿನ ಕ್ವಾಲಿಟಿಗೂ ಎಷ್ಟು ಬೇಕೋ ಅಷ್ಟು ಇಟ್ಕೊಳ್ಬೋದು. ನಾನೊಂದು ಐದರಿಂದ ಆರು ಮೆಣಸು ತಗೊಂಡಿದ್ದೀನಿ, ಸೈಡ್ಗೆ ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರಿದಿದೆ. ಆಮೇಲೆ ಕೊತ್ತಂಬರಿ ಬೀಜ ಜೊತೆಗೆ ಸ್ವಲ್ಪ ಚಕ್ಕೆಯನ್ನು ಕೂಡ ಇದಕ್ಕೆ ಹಾಕಿದ್ದೀನಿ. ಚಕ್ಕೆಯನ್ನು ಹಾಕಿ ಹುರಿದಿರೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ನಮಗೆ ಬೇರೆ ಅಂಗಡಿಯಿಂದ ಯಾವುದೇ ಗರಂ ಮಸಾಲೆ ಮಿಕ್ಸ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಒಂದು ನಾಲ್ಕರಿಂದ ಐದು ಚಮಚ ಇದಕ್ಕೆ ಕೊತ್ತಂಬರಿನ ಹಾಕ್ಬೋದು, ಹಾಗೆ ಚಕ್ಕೆಯನ್ನು ಕೂಡ ಹಾಕ್ಬೋದು. ನಂತರ ಈ ಪಲ್ಯಕ್ಕೆ ಜೀರಿಗೆ ಬಹಳ ಮುಖ್ಯವಾಗಿರುವಂಥ ವಸ್ತು. ಸ್ವಲ್ಪ ಅಜೀರ್ಣ, ಗ್ಯಾಸ್ಟ್ರಿಕ್ ಸಮಸ್ಯೆಗಳಿಗೆ ಇದು ರಾಮಬಾಣ. ಜೊತೆಗೆ ಕಡಲೆಬೇಳೆ ಬಹಳ ರುಚಿಯಾಗಿರುತ್ತೆ. ಒಂದು ಎರಡು ಚಮಚದಷ್ಟು ಕಡಲೆಬೇಳೆಯನ್ನು ಹುರ್ಕೊಂಡು ಅದನ್ನು ಕೂಡ ನಾವು ಮಿಕ್ಸಿಗೆ ಹಾಕ್ಕೊಳ್ತೀವಿ. ಇನ್ನು ಉದ್ದಿನ ಬೇಳೆಯನ್ನು ಕೂಡ ಒಂದು ಎರಡು ಎರಡೂವರೆ ಚಮಚದಷ್ಟು ಉದ್ದಿನ ಬೇಳೆ ಹಾಕ್ಕೊಂಡ್ರೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ಹದವಾಗಿ ಈ ರೀತಿ ಗೋಲ್ಡನ್ ಕಲರ್ ಬರೋ ರೀತಿಯಲ್ಲಿ ಹುರ್ಕೊಳ್ಬೇಕು. ಇದು ಮೆಂತ್ಯ. ಮೆಂತ್ಯ ಕೂಡ ನಮಗೆ ಒಂದು ಚಮಚ ಇದ್ದರೆ ಸಾಕಾಗತ್ತೆ. ಹೆಚ್ಚಿಗೆ ಹಾಕಿದರೆ ಕಹಿ ಬರ್ಬೋದು. ಮೊದಲೇ ಸೊಪ್ಪು ಕಹಿ ಇರೋದ್ರಿಂದ ನಾವು ಸ್ವಲ್ಪ ಎಚ್ಚರಿಕೆಯಾಗಿರಬೇಕು.
ಇನ್ನು ಅಕ್ಕಿ ಬಹಳ ವಿಶೇಷವಾಗಿರುವಂಥದ್ದು. ಈ ಪಲ್ಯಗೆ ಯಾಕೆ ಅಕ್ಕಿ ಹಾಕ್ತಾರೆ ಅಂತ ಹೇಳಿದ್ರೆ ಸೊಪ್ಪು ನೀರು ಬಿಟ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ ಕೆಲವು ಸಲ. ಹೀಗಾಗಿ ಒಂದು ಸುಕ್ಕ ರೀತಿಯಲ್ಲಿ ಹದವಾಗಿ ಮಂದವಾಗಿ ಬರಬೇಕು ಅಂತ ಹೇಳಿದ್ರೆ ಒಂದು ಮೂರು ಚಮಚದಷ್ಟು ಅಕ್ಕಿಯನ್ನು ತಗೊಂಡು ಎರಡು ಚಮಚ ಸಾಕಾಗತ್ತೆ. ಈ ರೀತಿ ಹುರ್ಕೊಳ್ಬೇಕಾಗತ್ತೆ. ಈಗ ನಾವು ತೆಗೆದಿಟ್ಕೊಂಡಿರುವ ಎಲ್ಲ ಸಾಮಾನನ್ನು ಒಂದು ಪಾತ್ರೆಗೆ ಹಾಕೊಳ್ಳೋಣ, ಅಂದರೆ ಒಂದು ಬೌಲಿಗೆ ಹಾಕ್ಕೊಂಡು, ಯಾಕೆಂದರೆ ಈಗಷ್ಟು ಹುರ್ಕೊಂಡಿರೋದ್ರಿಂದ ಸ್ವಲ್ಪ ಬಿಸಿಯಾಗಿರುತ್ತೆ ಅದು, ಸಡನ್ನಾಗಿ ಅದನ್ನು ಮಿಕ್ಸಿಗೆ ಹಾಕೋದಕ್ಕೆ ಸಾಧ್ಯ ಇಲ್ಲ. ಕೊತ್ತಂಬರಿ, ಧನಿಯಾ, ಚಕ್ಕೆ ಅಥವಾ ಮೆಣಸಿನಕಾಯಿ ಎಲ್ಲ, ಮೆಂತ್ಯ ಎಲ್ಲವನ್ನು ಒಂದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಅದು ತಣಿದ ನಂತರ, ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ನಾವು ರುಬ್ಬಬೇಕು. ನೋಡಿ, ಮಗಳ ಕೈ ಕೂಡ ಬಂತು. ಮಗಳು ಕೂಡ ಅಡುಗೆಯಲ್ಲಿ ಬಹಳ ಕುತೂಹಲ, ಇಂಟ್ರೆಸ್ಟ್ ಇದೆ. ಆದರೆ ಮುಂದೇನು ಹೀಗೆ ಇರುತ್ತೆ ಅನ್ನೋದು ಮಾತ್ರ ದೇವರನ್ನೇ ಗೊತ್ತಿಲ್ಲ. ಮಿಕ್ಸಿಗೆ ಹಾಕೊಳ್ಳೋಣ ಈಗ. ಮುಖ್ಯವಾಗಿ ಇದೊಂದು ಬಿಟ್ಟೋಗಿತ್ತು, ಇದು ಸಾಸಿವೆ. ಸಾಸಿವೆ ಕೂಡ ಒಂದು ಅರ್ಧ ಚಮಚ ಬೇಕು, ಹದವಾಗಿ ಹುರ್ಕೊಳ್ಬೇಕು. ಇದನ್ನು ಬಹಳ ಕೇರ್ಫುಲ್ಲಾಗಿ ಹುರಿಬೇಕು. ಸ್ವಲ್ಪ ಹೆಚ್ಚಿಗೆ ಸೀ ಸೀದೋದ್ರೆ ಮಾತ್ರ ಕಹಿ ಬಂದುಬಿಡುತ್ತೆ. ಹೀಗಾಗಿ ಅದನ್ನು ಸೇರಿಸ್ಕೊಳ್ಳೋಣ. ಇನ್ನು ನಾನು ಆಗಲೇ ನಿಮಗೆ ತೋರಿಸ್ದೆ, ತಗಟೆ ಸೊಪ್ಪು ನೀಟಾಗಿ ಕ್ಲೀನಾಗಿ ಮಾಡ್ಕೊಂಡಿದ್ವಿ. ಅದನ್ನು ಸಣ್ಣ ಹೆಚ್ಕೊಳ್ಬೇಕು ನಾವು. ಅದು ಸುರುಳಿ ಆಕಾರದಲ್ಲಿ ಸಣ್ಣ ಸಣ್ಣದಾಗಿ ಬರಬೇಕು. ಅದು ಅಮ್ಮ ಹೆಚ್ಚುತ್ತಾ ಇದ್ದಾರೆ ಈಗ. ಎಷ್ಟು ತೆಳುವಾಗಿ ಬಂದಿದೆ ನೋಡಿ, ಅದು ನೋಡುವಾಗಲೇ ಒಂಥರ ಖುಷಿಯಾಗತ್ತೆ. ಪಲ್ಯಕ್ಕೆ ಸಿಕ್ಕಿದಾಗ ಅದು ಉದುರುದುರಾಗಿ ಒಂದು ರೀತಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅದಕ್ಕೆ ಉಪ್ಪು ಖಾರ ಕೂಡ ಚೆನ್ನಾಗಿ ಇಳಿಯುತ್ತೆ, ಹದವಾಗಿ ಬೇಯುತ್ತೆ. ನೋಡಿ ಎಷ್ಟು ಫ್ರೆಶ್ ಅನಿಸುತ್ತೆ. ಈ ಕಾರಣಕ್ಕೆ ನಾನು ಹೇಳಿದ್ದು ಮಳೆಗಾಲದಲ್ಲಿ ನಾವು ಇದನ್ನು ಮಾಡಬೇಕು. ಮಳೆಗಾಲದಲ್ಲಿ ಇದನ್ನು ಮಾಡಿದರೆ ಸಾಮಾನ್ಯವಾಗಿ ಕಾಡುವಂಥ ಮಳೆಗಾಲದ ಶೀತ, ಜ್ವರ ಎಲ್ಲದಕ್ಕೂ ಕೂಡ ಇದು ರಾಮಬಾಣ. ನೋಡಿ, ಇದು ನಾವು ಮಿಕ್ಸಿಗೆ ಹಾಕೊಂಡಂಥ ಮಸಾಲೆ ಪುಡಿ ಮಾಡೋದಕ್ಕೆ ಜಾರಿಗೆ ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ, ಮೆಣಸಿನಕಾಯಿ ಎಲ್ಲ ಎಲ್ಲವನ್ನು ಹಾಕ್ಕೊಂಡು, ಯಾವುದೇ ರೀತಿ ಹೊರಗಡೆ ಪುಡಿಯನ್ನು ಹಾಕೋದು ಬೇಡ, ನಾವೇ ಮನೆಯಲ್ಲಿ ಮಾಡೋಣ, ಬಹಳ ಚೆನ್ನಾಗಿರುತ್ತೆ. ಅಕ್ಕಿ ಹಾಕೋದು ಒಂದು ರೀತಿ ಇದು ಸೀಕ್ರೆಟ್ ಅಂತಲೇ ಹೇಳ್ಬೋದು. ಇನ್ನು ಪಲ್ಯ ಮಾಡೋದಕ್ಕೆ ಬ ಮುಂದಾಗೋಣ. ಮೊದಲನೇದಾಗಿ ಟೊಮೆಟೊ ಒಂದು ಎರಡು ನಿಮ್ಮ ಆಯ್ಕೆ, ಎಷ್ಟಾದರೂ ತಗೊಳ್ಬೋದು. ಒಂದು ಸ್ವಲ್ಪ ಟೇಸ್ಟ್ ಬರುತ್ತೆ. ಟೊಮೆಟೊ ನೋಡಿ ಸಣ್ಣದಾಗಿ ಹೆಚ್ಕೊಂಡಿದೆ ಇಲ್ಲಿ. ಇದು ಈರುಳ್ಳಿ, ಈರುಳ್ಳಿ ಕೂಡ ನೀವು ಎರಡು ತಗೋಬೋದು. ನಾನಿಲ್ಲಿ ದೊಡ್ಡದಾಗಿರುವಂಥ ಒಂದು ಈರುಳ್ಳಿಯನ್ನು ತಗೊಂಡಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ, ಜಾಸ್ತಿ ಹಾಕಿದ್ರೆ ಟೇಸ್ಟ್ ಬರುತ್ತೆ, ನಾನು ಕಡಿಮೆ ತಗೊಂಡಿದ್ದೀನಿ ಇಲ್ಲಿ. ಈಗ ಪಾತ್ರೆಯನ್ನು ಇಟ್ಟು ನಿಧಾನಕ್ಕೆ ಎಣ್ಣೆ ಬಿಸಿ ಮಾಡ್ಕೊಳ್ಳೋಣ. ಎಣ್ಣೆ ಪಾತ್ರೆ ಕಾದಿದೆ, ಒಂದು ಸ್ವಲ್ಪ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಚೆನ್ನಾಗಿ ಕಾದಿದ್ದನ್ನು ಕನ್ಫರ್ಮ್ ಮಾಡಿಕೊಂಡು ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ಳೋಣ. ಸಾಸಿವೆ ಚೆನ್ನಾಗಿ ಅದು ಚಟಪಟ ಅಂತ ಸಿಡಿಯೋ ಹೊತ್ತಿಗೆ ನಾವು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಅದನ್ನು ಫ್ರೈ ಮಾಡೋದಕ್ಕೆ ಶುರು ಮಾಡೋಣ. ಅದು ಗೋಲ್ಡನ್ ಕಲರ್ಗೆ ಬರಬೇಕು. ನಿಧಾನಕ್ಕೆ ಹೀಗೆ ಫ್ರೈ ಮಾಡ್ತಾ ಹೋಗೋಣ.
ನೋಡಿ, ಬೆಳ್ಳುಳ್ಳಿ ಒಂದು ಹಂತಕ್ಕೆ ಬಂದ ನಂತರ ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ಈರುಳ್ಳಿ ಕೂಡ ಚೆನ್ನಾಗಿ ರೋಸ್ಟ್ ಆಗಬೇಕು ಎಣ್ಣೆಯಲ್ಲಿ. ಹಸಿ ಹಸಿ ಬಂದರೆ ಅದು ಸ್ಮೆಲ್ ಬರುತ್ತೆ ಮತ್ತು ರುಚಿ ಗೊತ್ತಾಗಲ್ಲ ಅಷ್ಟಾಗಿ. ಹೀಗಾಗಿ ಅದು ಗೋಲ್ಡನ್ ಕಲರ್ಗೆ ಬರುವವರೆಗೆ ಚೆನ್ನಾಗಿ ಹೀಗೆ ಡೀಪ್ ಫ್ರೈ ಮಾಡೋಣ. ನೋಡಿ, ಈರುಳ್ಳಿ ಒಂದು ಹಂತಕ್ಕೆ ಬಂದಿದೆ, ಈಗ ಫ್ರೈ ಆಗಿದೆ. ನಾವೀಗ ಟೊಮೆಟೊವನ್ನು ಸೇರಿಸೋಣ. ಟೊಮೆಟೊ ಒಂದು ಎರಡು ಎಷ್ಟು ಬೇಕಾದ್ರೂ ಹಾಕ್ಕೊಳ್ಬೋದು. ಹದ ಕಾಯಿದ್ರೆ ಒಳ್ಳೆಯದು. ಟೊಮೆಟೊ ಒಂದು ಹಂತಕ್ಕೆ ಬಂದ ನಂತರ ನಾವೀಗ ಇದಕ್ಕೆ ಉಪ್ಪು ಹಾಕ್ಕೊಳ್ಳೋಣ ರುಚಿಗೆ ತಕ್ಕಷ್ಟು. ಆಮೇಲೆ ಇದರ ಜೊತೆಗೆ ಅರಶಿನ ಕೂಡ ನಾವು ಹಾಕಬೇಕು. ಅರಶಿನ ಹಾಕಿದ್ರಿಂದ ಒಳ್ಳೆ ಫ್ಲೇವರ್ ಕೂಡ ಬರುತ್ತೆ. ಮತ್ತು ಏನಾದರೂ ಎಲ್ಲ ಅಡುಗೆಗೂ ನಾವು ಹಾಕೋದು ಒಳ್ಳೆಯದು, ಬೇರೆ ಬೇರೆ ಕಾರಣ ಇದಕ್ಕೆ, ಬರೀ ರುಚಿ ಅಂತಲ್ಲ. ಈಗ ಸಣ್ಣಗೆ ಹೆಚ್ಕೊಂಡಿರುವಂಥ ಸೊಪ್ಪನ್ನು ಈ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿಯನ್ನು ನಾವೇನು ಫ್ರೈ ಮಾಡಿದ್ದೇವೆ ಅದಕ್ಕೆ ಇದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಅದನ್ನು ತಿರುಗಿಸ್ಬೇಕು ನಿಧಾನಕ್ಕೆ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅದನ್ನು ಫುಲ್ ಮಿಕ್ಸ್ ಮಾಡ್ತಾ ಬರೋಣ. ಹೀಗೆ ಚೆನ್ನಾಗಿ ಈರುಳ್ಳಿ, ಟೊಮೆಟೊ ಎಲ್ಲವನ್ನು ಕೂಡ ಒಂದು ಮಿಕ್ಸಿಂಗ್ ಕೊಡೋಣ ಇದಕ್ಕೆ. ಮಾಮೂಲಿ ಪಲ್ಯ ಥರನೇ, ಅದರಲ್ಲೇನು ವಿಶೇಷ ಇಲ್ಲ ನಿಮಗೆ. ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಒಂದು ಐದು ನಿಮಿಷ ಅದನ್ನು ಸಣ್ಣ ಫ್ಲೇಮಲ್ಲಿ ಬಿಡಿ, ಅದು ಚೆನ್ನಾಗಿ ಬೇಯಲಿ. ಆಮೇಲೆ ಮುಚ್ಚಳ ತೆಗೆದು ನೀವು ಅದು ನೋಡಿ ಎಲ್ಲ ಒಂದು ಹಂತಕ್ಕೆ ಬಾಡಿರುತ್ತೆ. ಆಗ ನಿಮಗೆ ಸ್ವಲ್ಪ ನೀರು ಬೇಕು ಅನಿಸಿದ್ರೆ, ಏಕೆಂದರೆ ಕೆಲವೊಮ್ಮೆ ಡ್ರೈ ಆಗಿರುತ್ತದು, ಸೀದೋಗುವ ಸಾಧ್ಯತೆ ಕೂಡ ಇರುತ್ತೆ. ಅದನ್ನು ನೋಡಿ ಅದನ್ನು ನೀರು ಎಷ್ಟು ಬೇಕು ಹಾಕ್ಕೊಳ್ಳಿ. ಉಪ್ಪನ್ನು ಕನ್ಫರ್ಮ್ ಮಾಡಿಕೊಂಡು ನಾವು ಆಗಲೇ ಹಾಕಿದ ರೆಡಿ ಮಾಡಿದಂತಹ ಮಸಾಲೆ ಪುಡಿ ಏನಿದೆ ಅದನ್ನು ಎಷ್ಟು ಬೇಕಷ್ಟು ಹದ ನೋಡ್ಕೊಂಡು ಹಾಕಿ. ನಿಮಗೆ ಖಾರ ಅಥವಾ ಗರಂ ಮಸಾಲೆ ಘಾಟ್ ಬರಬಾರ್ದು, ಸುಮ್ಮನೆ ಅದು ಸುಕ್ಕ ರೀತಿಯಲ್ಲಿ ನಾವು ಮಾಡೋದ್ರಿಂದ ಎಷ್ಟು ಬೇಕಷ್ಟು ಅದನ್ನು ಹಾಕ್ಕೊಳ್ಳಿ, ಚೆನ್ನಾಗಿ ಕಲಸ್ಕೊಳ್ಳಿ. ನೋಡಿ, ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಟ್ಟ ನಂತರ ಈ ಥರ ಆಗಿದೆ. ಇದಕ್ಕೆ ನಾನು ಕಾಯಿ ತುರಿಯನ್ನು ಸೇರಿಸ್ಕೊಳ್ಬೇಕು. ಸ್ವಲ್ಪ ಕಾಯಿ ತುರಿಯನ್ನು ಈ ಹಂತದಲ್ಲಿ ಹಾಕ್ಕೊಳ್ಬೇಕು. ಪೌಡ್ರ್ ಹಾಕಿ ಐದು ನಿಮಿಷ ತಿರುವಿದ ನಂತರ ಪಲ್ಯಕ್ಕೆ ಬೇಕಾದಷ್ಟು ಸ್ವಲ್ಪ ಕಾಯಿ ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಒಳ್ಳೆ ರುಚಿ ಕೊಡುತ್ತೆ. ಇದು ಗಂಜಿ ಊಟಕ್ಕೆ ಅಥವಾ ಬೇರೆ ನೀವು ಚಪಾತಿ ಜೊತೆಗೆ ಕೂಡ ಇದನ್ನು ಟ್ರೈ ಮಾಡ್ಬೋದು, ಬಹಳ ಚೆನ್ನಾಗಿರುತ್ತೆ ಇದು. ನೋಡಿ, ಎಷ್ಟು ಉದುರು ಉದುರಾಗಿ ಆಗಿದೆ. ಇದು ಅಕ್ಕಿ ಮತ್ತು ಕಡಲೆಬೇಳೆ ಎರಡನ್ನೂ ಹಾಕಿರೋದ್ರಿಂದ ಒಂದು ಕಡೆಯಿಂದ ಫ್ಲೇವರು ಮತ್ತು ಆ ನೀರು ಏನು ಬಿಟ್ಟಿತ್ತು ಆಗಲೇ ಸೊಪ್ಪಲ್ಲಿ, ಅದು ನೀರೆಲ್ಲ ಡ್ರೈ ಆಗಿರುತ್ತೆ. ಇದಕ್ಕೆ ಸ್ವಲ್ಪ ಹುಣಸೆಹಣ್ಣನ್ನು ತಗೊಂಡು ಒಂದು ಕಿವುಚ್ಕೊಂಡು ಹಾಕಿದರೆ ಒಳ್ಳೆ ಟೇಸ್ಟ್ ಬರುತ್ತೆ. ಅಂದರೆ ಇನ್ನೇನು ಸೊಪ್ಪು ಕೊನೆಯ ಸ್ಟೇಜಲ್ಲಿ ನೀವು ಬೇಯಿಸ್ತಾ ಇದ್ದೀರ ಅನ್ನೋ ರೀ ಇರುವಾಗ ಈ ರೀತಿಯಾಗಿ ಹುಣಸೆಹಣ್ಣನ್ನು ಹಾಕಬೇಕು. ಇದಕ್ಕೆ ಹಾಕಿ ಒಂದು ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಅಂತೂ ಇಂತೂ ಫಟಾಫಟ್ಟಾಗಿ ಭಾಳ ಬೇಗನೆ ಒಂದು thajank palya ರೆಡಿ ಆಯಿತು.